ಹಾಗಾಗಿನೇ ಭಗವಂತನೂ ನಿರ್ಧಾರ ಮಾಡ್ದ ಅಂತ ಅನ್ಸುತ್ತೆ, ಈ ಮಗುವಿನ ಬದುಕು ಕಳಿಸ್ಬೇಕಪ್ಪ ನಾನು ಅಂತ. ಮಗು ಬದುಕು ಬರ್ತಾ ಇದೆ. ವಿಜಯಪುರದ ಲಚ್ಚಾಣದಿಂದ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೊನೆಯ ಕ್ಷಣದ ಕಾರ್ಯಾಚರಣೆ ಯಾವ ರೀತಿ ಸಾಗ್ತಾ ಇದೆ ಆ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ಎಸ್, ನೋಡ್ತಾ ಇದೀವಿ ನಾವು. ಜನರೆಲ್ಲ ಘೋಷಣೆಗಳನ್ನ ಹಾಕ್ತಾ ಇದ್ದಾರೆ, ಜೈ ಶ್ರೀರಾಮ್ ಘೋಷಣೆಗಳನ್ನ ಹಾಕ್ತಾ ಇದ್ದಾರೆ, ಭಗವಂತನ ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಮಗು ಇನ್ನೇನು ಹೊರಗಡೆ ಬರ್ತಾ ಇದೆ, ಅದರ ಕೊನೆ ಕ್ಷಣದ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ಎಸ್ ಎಸ್, ಮಗುವನ್ನ ಹೊರಗಡೆ ತರಲಾಗಿದೆ. ಗ್ರೇಟ್, ಮಗು ಬದುಕು ಬಂದಿದೆ. ಸಾತ್ವಿಕ್ ಹೊರಗಡೆ ಬಂದ, ಸುರಕ್ಷಿತವಾಗಿ ಸುರಕ್ಷಿತವಾಗಿ ಮಗು ಹೊರಗಡೆ ಬಂದ, ಜೀವಂತವಾಗಿ ಮಗು ಹೊರಗಡೆ ಬಂದ, ಸಾವನ್ನ ಗೆದ್ದು ಬಂದ, ಮೃತ್ಯುಂಜಯನಾಗಿ ಮಗು ಹೊರಗಡೆ ಬಂದ ಪುಟಾಣಿ ಸಾತ್ವಿಕ್, ಸಾವನ್ನು ಗೆದ್ದು ಬಂದಂತಹ ಪುಟಾಣಿ ಸಾತ್ವಿಕ್. 20 ಗಂಟೆಗಳ ಕಾರ್ಯಾಚರಣೆ ಯಶಸ್ಸನ್ನು ಕೊಟ್ಟಿದೆ. ಕೊಳವೆ ಬಾವಿ ಒಳಗಡೆಯಿಂದ ಅಮ್ಮ ಅಂತ ಕೂಗ್ತಾ ಇತ್ತು, ತಾಯಿ ಹೊರಗಡೆ ಕಾಯ್ತಾ ಇದ್ಲು. ನೋಡಿ, ಸಾವನ್ನ ಗೆದ್ದು ಬಂತು 2 ವರ್ಷದ ಸಾತ್ವಿಕ್. ಗ್ರೇಟ್. ಕೋಟಿ ಕೋಟಿ ಜನರ ಹರಕೆ, ಪ್ರಾರ್ಥನೆ ಅದೆಲ್ಲವೂ ಕೂಡ ಫಲಿಸ್ತು. ಸಾವನ್ನ ಗೆದ್ದು ಮಗು ಹೊರಗಡೆ ಬಂತು.
ನೀವು ಸರಿ, ನೀವು ಸರಿ, ನೀವು ಸರಿ. ನೀವು ಮೊದಲ ನೀವು ಜನರಿಗೆ ಹೇಳುವುದಕ್ಕಿಂತ ಮೊದಲು ನೀವು ನೋಡ್ತೀರಿ ಏನಪ್ಪ ಆತದಲ್ಲಿ ಹೇಳ್ತೀರಿ, ಓಡಾಡ್ತೀರಿ ಇಲ್ಲೆಲ್ಲ ವಿಡಿಯೋ ಮಾಡ್ಲಕ್ಕ. ಏ ಹುಡುಗ ಪಕ್ಕಾ ಆಕ್ಟಿವ್ ಅದ್ರಿ.
10 ಗಂಟೆಗಳ ಕಾಲ ನಿರಂತರವಾಗಿ TV9 ವರದಿ ಪ್ರಸಾರ ಮಾಡಿತ್ತು, ಎಲ್ಲ ವಿವರಗಳನ್ನು ಕೊಟ್ಟಿತ್ತು. ಮಗು ಈಗ ಬದುಕು ಬಂದಿದೆ. ಗ್ರೇಟ್. ಭಗವಂತ ಯಾವ್ಯಾವ ರೂಪದಲ್ಲಿ ಬರ್ತಾನೆ ಹೇಳಕ್ಕಾಗಲ್ಲ. NDRF ತಂಡದ ಮುಖಾಂತರ, ತಂಡದ ಸದಸ್ಯರ ರೂಪದಲ್ಲಿ ಭಗವಂತನೇ ಬಂದಿದ್ದಾನೆ. ನೋಡಿ ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಅಲ್ಲಿಂದ ಒಂದು ಆಂಬ್ಯುಲೆನ್ಸ್, ಅದರ ಮೇಲೆ ನಗು ಮತ್ತೆ ಮಗು ಅಂತ ಬರೆದಿದ್ದಾರೆ. ನಗು ಮತ್ತೆ ಮಗು. ಮಗು ಏನಾದರೂ ಜೀವಂತ ಹೊರಗಡೆ ಬರಲಿಲ್ಲ ಅಂದ್ರೆ ನಗು ಇರಕ್ಕೆ ಸಾಧ್ಯ ಇತ್ತಾ? ಮಗು ಇರಕ್ಕೆ ಸಾಧ್ಯ ಇತ್ತಾ? ನೋಡಿ ಎಂಥ ಒಂದು, ನೋಡಿ ಒಂದು ಸಾಮ್ಯತೆ ನೋಡಿ. ಈಗ ಮಗುನೂ ಉಳ್ಕೊಂಡಿದೆ, ತಂದೆ ತಾಯಿಗಳಲ್ಲಿ ನಗುನೂ ಉಳ್ಕೊಂಡಿದೆ. ಗ್ರೇಟ್. 19 ಗಂಟೆಗಳ ಕಾಲ TV9 ನಿರಂತರವಾಗಿ ವರದಿನ ಪ್ರಸಾರ ಮಾಡ್ತಾ ಇತ್ತು. 19 ಗಂಟೆಗಳ ಕಾಲ ವಿಜಯಪುರದ ಲಚ್ಚಾಣದಿಂದ ನೇರ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ವಿ. ಯಾವ್ಯಾವ ರೀತಿ ಕಾರ್ಯಾಚರಣೆ ಆಗ್ತಾ ಇದೆ, ಏನು ಎತ್ತ, ಸಿಬ್ಬಂದಿ ಯಾವ ರೀತಿ ಸಜ್ಜಾಗಿದ್ದಾರೆ, ಯಾವ ರೀತಿ ಕಾರ್ಯಾಚರಣೆ ಶುರುವಾಗಿದೆ, ಯಾವ ಹಂತಕ್ಕೆ ಬಂದಿದೆ, ಏನು ಎತ್ತ ಅಂತ. ಆಂಬ್ಯುಲೆನ್ಸ್ ಮುಖಾಂತರ ತಾಲೂಕು ಆಸ್ಪತ್ರೆಗೆ ಈಗ ರವಾನಿಸಲಾಗಿದೆ. ಸಾತ್ವಿಕ್ ಸಾವನ್ನ ಗೆದ್ದು ಹೊರಗಡೆ ಬಂದಿದ್ದಾನೆ. ಸಾತ್ವಿಕ್ ಗ್ರೇಟ್. ಇದು ದೊಡ್ಡ ವಿಜಯ, ಇದು ದೊಡ್ಡ ವಿಜಯ, ಸಾಮಾನ್ಯ ಸಂಗತಿನೇ ಇದು. ಎಸ್ ನೋಡಿ, ಮಗು ಹೊರಗಡೆ ತಂದಂತ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದೀವಿ.
ಸರ್ ಒಂದ್ ಸ್ವಲ್ಪ, ಒಂದ್ ಸ್ವಲ್ಪ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನೋಡಿ, ಮಗು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಬೋಲೋ ಭಾರತ್ ಮಾತಾ ಕಿ ಜೈ ಘೋಷಣೆಗಳು. ನನಗೆ ಪುಟ್ಟಣ್ಣ ಕಣಗಾಲ್ ಅವರ ಒಂದು ಸಿನಿಮಾ ನೆನಪಾಗ್ತಾ ಇದೆ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಬಹುಶಃ ಈ ಮಗು ಬಹಳ ಎತ್ತರಕ್ಕೆ ಬೆಳೆಯಬಹುದನ್ನು ಯಾರಿಗೊತ್ತು. ಅದರ ಸೂಚಕವಾಗಿ ಭಾರತ್ ಮಾತಾ ಕಿ ಜೈ ಘೋಷಣೆಗಳು ಮೊಳಗ್ತಾ ಇವೆ, ದೇವರ ಘೋಷಣೆಗಳು ಮೊಳಗ್ತಾ ಇವೆ. ಅಂತೂ 20 ಅಡಿ ಆಳದಲ್ಲಿ ಸಿಕ್ಕಾಕೊಂಡಿದ್ದಂಥ ಸಾತ್ವಿಕ್ ಸುರಕ್ಷಿತವಾಗಿ ಹೊರಗಡೆ ಬಂದ, ಸಾವನ್ನ ಗೆದ್ದು ಹೊರಗಡೆ ಬಂದ, ಬದುಕಿ ಬಂದ ಸಾತ್ವಿಕ್.
ಏ ಹುಡುಗ ಪಕ್ಕಾ.
ಜನಗಳ ಘೋಷಣೆ ಎಷ್ಟರ ಮಟ್ಟಿಗೆ ಅಂತ ಅದು ಒಂದು ಲೆಕ್ಕದಲ್ಲಿ ಭಯ ತರಿಸಬಾರದು ಮಗುಗೆ. ಯಾಕಂದರೆ ಈ ಮಗುವಿನ ನೋಡಿ, ಆ ಮಗುವಿನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಎಸ್, ನಿಜಕ್ಕೂ ಅದ್ಭುತವಾದಂಥ ಮಗು ಇದು. ಮಗು ಹೊರಗಡೆ ಬಂದ ತಕ್ಷಣ ತಕ್ಷಣಕ್ಕೆ ಅದಕ್ಕೆ ಆಕ್ಸಿಜನ್ ಹಾಕುವಂಥ ಪ್ರಯತ್ನವನ್ನು ಮಾಡಲಾಯಿತು. ತಕ್ಷಣಕ್ಕೆ ಆಮ್ಲಜನಕದ ಪೂರೈಕೆ. ಯಾಕಂದರೆ 20 ಗಂಟೆಗಳ ಕಾಲ ನಿರಂತರವಾದಂಥ ಹೋರಾಟ ಏನು ಸಾಮಾನ್ಯ ಸಂಗತಿನ? ನಿರಂತರವಾದಂಥ ಹೋರಾಟ. ಆ ನಿರಂತರ ಹೋರಾಟದ ಪ್ರತಿಫಲ ಸಾವನ್ನು ಗೆದ್ದು ಬಂದ ಸಾತ್ವಿಕ್. ಬಂದ ತಕ್ಷಣನೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡದಕ್ಕೆ ಕಿವಿ ಮುಚ್ಚಿದ್ರು ಫಸ್ಟು, ಯಾಕಂದರೆ ಹೊರಗಿನ ಘೋಷಣೆ ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಜೊತೆಗೆ ತಕ್ಷಣಕ್ಕೆ ಆಕ್ಸಿಜನ್ ಹಾಕಿದ್ರು.